Hi, welcome back to Naksha YouTube channel. ನಾವಿವತ್ತು ಹುಲಿಯೂರು ದುರ್ಗಕ್ಕೆ ಬಂದಿದ್ದೀವಿ. ಹುಲಿಯೂರು ದುರ್ಗದಲ್ಲಿ ನನ್ನ ಗಾಡಿ ರಿಪೇರಿ ಬಿಡಬೇಕಾಗಿತ್ತು. ಹಿಂದೆ ಕಂಬಿ ಐತಲ್ಲ, ಅದು ವೆಲ್ಡಿಂಗ್ ಬಿಟ್ಕೊಬಿಟ್ಟಿತ್ತು, ಕಂಬಿ ಕಟ್ಟಾಗ್ಬಿಟ್ಟಿತ್ತು, ಗಾಡೀಲಿ ಹೋಗೋಕ್ಕೆ ಆಗ್ತಿರಲಿಲ್ಲ. ಅದಕ್ಕೇ ಬಿಟ್ಟಿದ್ದೀನಿ ವೆಲ್ಡಿಂಗ್ ಮಾಡೋಕ್ಕೆ. ವೆಲ್ಡಿಂಗ್ ಮಾಡೋಕ್ಕೆ ತೊಗೊಂಡೋದ್ವಿ. ಅವ್ರು ಬಿಚ್ಚಿಸ್ಕೊಂಡು ಬನ್ನಿ ಮೆಕ್ಯಾನಿಕ್ ಹತ್ರ ಅಂದರು. ಸರಿ ಅಂದ್ಬಿಟ್ಟು ಮೆಕ್ಯಾನಿಕ್ ಬಿಚ್ಚುತ್ತವ್ರೆ. ಈಗ ಬಿಚ್ಚಿಸ್ಕೊಂಡು ಅಲ್ಲೇ ವೆಲ್ಡಿಂಗ್ ಅಂಗಡಿ ಮುಂದೆಲ್ಲೈತೆ, ಅಲ್ಲಿ ಹೋಗ್ತೀನಿ ವೆಲ್ಡಿಂಗ್ ಮಾಡಿಸ್ಕೊಂಡು ಬರೋಕ್ಕೆ. ನೋಡಿ, ಇದೇ ಕಂಬಿ ಕಟ್ಟಾಗಿದ್ದು. ಇಲ್ಲಿ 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 ರುಶಾಂತ್, ಓಯ್ ಇಲ್ಲಿ ಏನು ಆನ ಅಯ್ಯಯ್ಯಯ್ಯ. ಕಂಬಿ ಬಿಚ್ಕೊಬಿಟ್ಟು ವೆಲ್ಡಿಂಗ್ ಮಾಡಿದ್ರೆ ಸರಿ ಹೋಯ್ತದೆ. ಒಂದು ಅರ್ಧ ಗಂಟೆ ಆಯಿತು. ಅರ್ಧ ಗಂಟೆ ಆದಮೇಲೆ ಆಗಷ್ಟರಲ್ಲಿ ಬಿಚ್ಚಿ ವೆಲ್ಡಿಂಗ್ ಮಾಡಿಕೊಟ್ರು. ಫಿಟ್ಟಿಂಗ್ ಮಾಡಿಸ್ಕೋಬೇಕು. ಆಪೋಸಿಟಲ್ಲೇ ಇರೋದು ಗ್ಯಾರೇಜು, ಅಲ್ಲೋಗಿ ಈಗ ಫಿಟ್ಟಿಂಗ್ ಮಾಡಿಸ್ಕೋತೀನಿ. ವೆಲ್ಡಿಂಗ್ ಅಂಗಡಿಲಿ ವೆಲ್ಡಿಂಗ್ ಮಾಡಿಸ್ಬಿಟ್ಟು ಈಗ ಎಲ್ಲಿ ಹೋಯ್ತಾ ಇದೀವಿ? ಒಡವೆ ಅಂಗಡಿ. ಮಗಿಗೆ ಕಿವಿ ಚುಚ್ಚಿಸಕ್ ಹೋಗ್ತಾ ಇದೀವಿ. ಇಲ್ಲಿ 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 ಇಲ್ಲಿ.
ಅದೇ ಏನು ಗೊತ್ತಾ, ನಿಲ್ಲಿಸ್ತೀವಲ್ವಾ ಈಗ ಅದೇ ದುಡ್ಡು ಅದ್ರ ಮೇಲೆ ಮಡಗಿ ಅದನ್ನ ನಿಲ್ಲಿಸ್ಬಿಟ್ರೆ ಅದೇ ಸೇರ್ದಂಗೆ ಆಯ್ತು. ಗಂಡು ಮಗ ಹೆಣ್ಮಗ?
ಎಷ್ಟು ಗ್ರಾಮ್ ಇದೆ ಅದು?
ಅವಾಗೆ ತಗೊಂಡಿದ್ದು.
ಇವಾಗ ತಗೊಂಡಿಲ್ಲ ಅಂದರೆ?
ಕಮ್ಮಿ ಇದ್ದಾಗ ಅಂದ್ರೆ 10,000 ಇದ್ದಾಗ.
ಓಹೋ, ಯಾಕೆ ಇಲ್ಲೇ ತಗೋಬೋದಾಯ್ತಲ್ಲ ಮ್ಯಾಮ್?
ಇಲ್ಲೇ ತಗೊಂಡಿದ್ದು.
ಹಾಂ, ಮತ್ತೆ ಇವತ್ತು 13,500 ಕಟ್ರಿ ರೇಟು.
13.5 ಆಗೋಯ್ತಾ?
ಓ.
13.5 ಅಂತ ಅದೇ ಹೇಳಿದ್ದು, 13.5, 14,000 ಅಂತೆ.
ಬೆಳ್ಳಿನೇನ್ರಿ, ಬೆಳ್ಳಿ ಅದು ಜಾಸ್ತಿ ಆಗೈತೆ.
ಮಾರ್ಕ್ ನೋಡಿ.
ಹಿಂಗೆ ಐತಲ್ಲ, ತಲೆ ಈ ಕಡೆ ಮಾಡಿ ತಲೆ.
ತಲೆ
ಹಂಗಲ್ಲ, ಗಂಡು ಮಗು ಅಲ್ವಾ, ಹಿಂಗೇನಾಯ್ತು ಅಂತ ಕಿವಿ ಹಿಂಗೆ ಅಗಲ ಆಯ್ತು. ಅವ್ರ ಅಮ್ಮನ ಕಿವಿ ನೋಡ್ಕೊಳ್ಳಿ, ಆ ಥರ ಕಿವಿ ಅಗಲ ಆಯ್ತದೆ.
ಅಂದ್ರೆ ಇದು ಕಲರ್ ಬೆಳ್ಳಿ
ಅದಕ್ಕೆ ಕೆಳಗಡೆ ಚುಚ್ಚಬಾರ್ದು.
ಅಂಕಲ್, ಬ್ಯಾಲ್ ಆಯ್ತು, ಜಾಸ್ತಿ ಬ್ಯಾಲ್ ಆಯ್ತು.
ಮ್ಯಾಲ ಗಿಣ್ಗೋಗುತ್ತದೆ ಕಿವಿ.
ಸ್ವಲ್ಪ ಇಷ್ಟು ಗ್ಯಾಪ್ ಆಗಿಬಿಟ್ರೆ ಕಿವಿ ಬೆಳೀತಾ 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 ಕಿವಿ ಹಿಂಗೆ ಅಗಲ ಆಯ್ತದೆ.
ಅವರ ತಮ್ಮದ ಮನೆ ಭೋಜನ ಅಂತ ಮಾಡ್ತಾರೆ.
ಅದಕ್ಕೆ ತುಂಡ ನುಗ್ಗಿದ್ರೆ ಆಮೇಲೆ ಹಿಂಗೆ ಬಂದ್ಬಿಡ್ತದೆ, ಒಂಚೂರು ಲೂಸ್
ನಾವು ಮೊಮ್ಮಗ
ಓಯ್ ಕಳ್ಳ.
ಆಗಿಬಿಡ್ತದೆ. ಹಾಂ, ಇಟ್ಕೊಳ್ಳಿಮ್ಮ ಹಿಂಗೆ, ಇಲ್ಲಿ ಹಿಂಗೆ ಇಟ್ಕೊಳ್ಳಿ ಹಿಂಗೆ.
ನಮ್ಮ ಸ್ನೇಹಿತ ಒಬ್ಬ ನಮ್ಮವರ ಒಂಬತ್ತು ಕೊಟ್ಟೆ ಮತ್ತೆ
ವಿಗ್ಯಾಗ ಇಟ್ಕೊ.
ಹಾಗೆ ಮಗು ಎಷ್ಟರ ಹಳ್ಳಿ ಬಿಡಬೇಡಿ, ಅರ್ಥ ಆಯ್ತಾ?
ಬೆಳ್ಳಿ ಅಂಗಡಿ ಇಟ್ಕೊಂಡವ್ರು. ಅವ್ನು ಜಾಸ್ತಿ ಅದೇ ಕೆಲಸ.
ನೋಡಿ,
ಈ ಈ ಸಾದಾ ಪ್ಲೇಟ್ ಬಳೆಯವಲ್ಲ, ಅವಕ್ಕೆಲ್ಲ ಚಿನ್ನದ್ದು
ಭಯ ಐತೆ ಕಣಪ್ಪ, ಆಲೆ 70,000. ಏ, ಅಳ್ಳಿಲ್ಲ.
ಹ್ಮ್.
ಇಟ್ಕೊಳ್ಳಿ ಇಟ್ಕೊಳ್ಳಿ, ಒಂಚೂರು
ಅದು ಹಾಕ್ಬಿಟ್ಟು ನೀಟಾಗಿ
ಇಲ್ಲವ, ಇಲ್ಲವ, ಇಲ್ಲವ.
ಇಟ್ಕೊಳ್ಳಿ, ಒಂಚೂರು ಇಟ್ಕೊಳ್ಳಿ, ಸ್ವಲ್ಪ
ಎಷ್ಟು ಸೇಮ್ ಗೋಲ್ಡ್ ಕಾಣ್ತದೆ.
ಇಲ್ಲಪ್ಪ, ಇಲ್ಲ ಹರ್ಷು.
ಇಟ್ಕೊಳ್ಳಿ, ಬಿಡಬೇಡಿ ಬಿಡಬೇಡಿ.
ಒಂದು 70 ಗ್ರಾಮ್ ಬಳೆಗೆ 4 ರೂಪಾಯಿ 6 ಗ್ರಾಮು ಪ್ಲೇಟ್
ನೀಟಾಗಿ ನುಲಿರಿ, ಬಿಡ್ಬಾರ್ದು. ನೀಟಾಗಿ ನುಲಿರಿ, ಬಿಚ್ಕೊಬಿಟ್ಟವೆ.
ಏನಿಲ್ಲ,
ಹಾಕೊಂಡವನೇ ಅವನೇ, ಸಖತ್ತಾಗಿ ಕಾಣ್ತದೆ.
ಸ್ವಲ್ಪ ಯಾರಪ್ಪ?
ಆವಾಯ್ತಿರಪ್ಪ.
ಇಟ್ಕೊಳ್ಳಿ ಒಂಚೂರು, ಇಟ್ಕೊಳ್ಳಿ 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 ಒಂಚೂರು. ಹಾಂ ಸರಿ, ಹಾಂ ತಲೆ ಈ ಕಡೆ ಮಾಡಿ ಈಗ.
ಯಾಕವ್ವ ಇಲ್ಲವ.
ಹ್ಮ್.
ಮೇಡಮ್, ಈಗ ನೀವು ತಲೆ ಹಿಡ್ಕೊಳ್ತೀರಾ ಇಲ್ಲ ಕೈ ಹಿಡ್ಕೊಳ್ತೀರಾ?
ಯವ್ವ.
ಅಲ್ಲ, ಅದೇನೆ ಅವ್ರು ಹೆಂಗೆ ಹಿಡ್ದಿದ್ದು ಆ ಥರ ಇಟ್ಕೋಬೇಕು.
ಅವ್ರು ಇಟ್ಕೊಳ್ಳಿ ತಗೊಳ್ತಾರೆ.
ಮಲಗಿಸಿ ಮಲಗಿಸಿ. ಹಾಂ, ಕೈ ಕೊಡಿ ಅವ್ರಿಗೆ, ಕೈ ಕೊಡಿ.
ಸೀಮೆಣ್ಣೆ ಬಿಡ್ಬೇಕಲ್ಲ ಒಂಚೂರು.
ಅದೇ ಸೀಮೆಣ್ಣೆ ಒಂದ್ಸಲ ಡೆಟಾಲ್ ಬಿಡಬೇಕು.
ಏನವ?
ಹಾಂ, ಇಟ್ಕೊಳ್ಳಿಮ್ಮ, ಕೈ ಕೊಡಿ ಅವ್ರಿಗೆ, ಕೈ ಕೈ ಕೊಡಿ ಅವ್ರಿಗೆ, ಕೈ ಇಟ್ಕೊಳ್ಳಿ.
ಹ್ಮ್ ಹ್ಮ್.
ನೀವು ಹಿಂಗೆ ಕೊಡಿ, ಇಟ್ಕೊಳ್ಳಿ ಸ್ವಲ್ಪ ಮೇಲೆ ತಲೆ. ಇಟ್ಕೊಳ್ಳಿ, ಬಿಡಬೇಡಿ.
ದೃಶ್ಯ.
ಏನಾಗಲ್ಲ, ಏನಾಗಲ್ಲ. ಹಾಂ, ಇಟ್ಕೊಳ್ಳಿ. ಯಾವತ್ತಾದರೂ ಮಕ್ಕಳು ಅಳಿಸ್ಬೇಕು, ನಗಿಸ್ಬೇಕು, ಮುದ್ದಿಸ್ಬೇಕು. ಬರೀ ಅಳ್ತಾ ಇದ್ರೆ ಆಗತ್ತಾ?
ಇಲ್ಲಿ ಇದ್ದೀರಾ?
ಇಟ್ಕೊಳ್ಳಿ. ಹಾಂ, ಇಲ್ಲ,
ನೀಟಾಗಿ.
ಎಲ್ಲ ಮಾಡ್ತಾರೆ, ಎಲ್ಲ ನೋವಾದ್ರೆ ನೀವು ಆ ಥರ ಮಾಡ್ತಾರೆ.
ನೀವಿಬ್ಬರೇ ಬಂದಿದ್ದೀರಾ? ನಿಮ್ಮ ಅಮ್ಮ ಇಲ್ವಾ?
ಹಾಂ,
ನಿಮ್ಮ ಅಮ್ಮ ಇಲ್ವಾ?
ಪಾಪುಗೆ ಮಂಕಿ ಟೋಪಿ ಮಾತ್ರ ಹಾಕ್ಬಾರ್ದು. ಮಂಕಿ ಟೋಪಿ ಹಾಕೊಂಡ್ರೆ ಅದಕ್ಕೆ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ. ಏನಮ್ಮ?
ಹ್ಮ್.
ಪಾಪದ ಅಮ್ಮನಿಗೆ ಹೇಳಿ.
ಸೀರೆ ತಗೊಂಡ್ರೆ
ಹಾಂ, ಬಿಡಿ, ಎತ್ಕೊಳ್ಳಿ.
ಆಗೋಯ್ತು, ಆಗೋಯ್ತು.
ನೋಡಿ.
ನೋಡಿ, ನಮ್ಮ ಮಗ ಮಲ್ಗವನೆ. ಬಾ. ಬೆಳ್ಳಿದು ಉರ್ದಾರ ತೊಗೊಂಡಿದ್ವಿ ಮಗಿಗೆ ಅಂದ್ಬಿಟ್ಟು, ಅದನ್ನ ಸಾಲ್ಡ್ರಿಂಗ್ ಮಾಡಿಸ್ಬೇಕಾಗಿತ್ತು. ಆಚಾರ್ಯನ ಕಿವಿ ಚುಚ್ಚೋಕ್ಕೆ ಅಲ್ಲೇ ಒಡವೆ ಅಂಗಡಿಗೆ ಬಂದಿದ್ದರು. ಅದರ ಆಪೋಸಿಟಲ್ಲೇ ಅವ್ರ ಅಂಗಡಿನೂ ಇರೋದು. ಆ ದಾರ ತೊಗೊಂಡು ಇಲ್ಲಿಗೆ ಬಂದ್ವಿ ಸಾಲ್ಡ್ರಿಂಗ್ ಮಾಡ್ಸೋಣ ಅಂದ್ಬಿಟ್ಟು. ನೋಡಿ, ಮಾಡ್ತಾಯಿದ್ರು, ಮಾಡಿಕೊಟ್ರು. ಮುಗೀತು, ಈಗ ನಮ್ಮ ಊರಿಗೆ ಹೊರಟ್ವಿ. ಫೋನ್ ಇಟ್ಕೊ. ನಮ್ಮ ಪಾಪು ಮಲ್ಕೊಂಡ, ಅವನೇನು ಅಳ್ಳಿಲ್ಲ. ಸುಮ್ಮನೆ ಚುಚ್ಚಬೇಕಾದ್ರೆ ಅತ್ತ ಅಷ್ಟೇ. ಅವನು ಯಾವಾಗಲೂ ಅಷ್ಟೇ, ಜಾಸ್ತಿ ರೋಸಲ್ಲ, ಅಳಲ್ಲ. ನೋಡಿ, ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು. Thank you for watching.